Hey guys, welcome back to my channel. So ಇವತ್ತಿನ ನನ್ನ ವ್ಲಾಗಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ನಾನು ನನ್ನ ಎರಡು ಮುದ್ದು ಹಾಗೂ ಪುಟ್ಟ ಮಕ್ಕಳ ಜೊತೆ ಹೇಗೆ ಟೈಮನ್ನು ಸ್ಪೆಂಡ್ ಮಾಡ್ತೀನಿ, ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ದಿನಚರಿ ಏನಾಗಿರುತ್ತೆ ಅನ್ನೋದನ್ನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಸ್ವಲ್ಪ ಹರಟೆ ಅಂತಲೇ ಹೇಳ್ಬೋದು. ಸೊ ನಾವು ಮೆತ್ತಿಯಲ್ಲಿ ನಮ್ಮ ರೂಮ್ ಇರೋದ್ರಿಂದ ನಾವು ಮೆತ್ತಿಯಿಂದ ಇಳಿದು ಬರೋದೇ 9 ಗಂಟೆ ಆಗಿಬಿಡತ್ತೆ. ಕನ್ನಿಕಾ ಅಂತೂ ರಾತ್ರಿ ಪೂರ ಮಲಗೋದಿಲ್ಲ, ಬೆಳಗಿನ ಜಾವ ಮಲಗ್ತಾಳೆ. ಬೆಳಗಿನ ಜಾವ ಮಲಗಿದ ತಕ್ಷಣ ನಾವು ಸ್ವಲ್ಪ ಏಳೋದು ಲೇಟಾಗುತ್ತೆ. ಮೈಥಿಲಿ ಕೂಡ 8 ಗಂಟೆ ಹೀಗೆ ಏಳ್ತಾಳೆ, ಕನ್ನಿಕಾ 9 ಗಂಟೆಗೆ ಏಳ್ತಾಳೆ. ಸೊ ಅವರಿಬ್ಬರನ್ನ ಕರ್ಕೊಂಡು ಆರಾಮಾಗಿ 9 ಗಂಟೆಗೆ ಇಳಿದು ಬರ್ತೀನಿ. ನಮ್ಮ ಮನೇಲಿ ಅತ್ತೆ ಆಗಲಿ ಮಾವ ಆಗಲಿ ಹೀಗೆ ಇರು, ಇದನ್ನೇ ಮಾಡು ಅಂತ ಏನೂ ಹೇಳೋದಿಲ್ಲ. ಅವರಿಗೂ ಗೊತ್ತಿರತ್ತೆ ನಾವು ರಾತ್ರಿ ಪೂರ ನಿದ್ದೆ ಮಾಡಿರೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಏನೂ ಹೇಳೋದಿಲ್ಲ, ಆರಾಮಾಗಿ ಎದ್ದು ಬಾ ಅಂತಲೇ ಹೇಳ್ತಾರೆ. ಸೊ ನಾವು ಬಂದಮೇಲೆ ನಮ್ಮ ಅತ್ತೆ ನನಗೆ ಮೈಥಿಲಿಗೆಲ್ಲ ತಿಂಡಿ ಕೊಡ್ತಾರೆ. ನಾನು 3 ತಿಂಗಳು ಒಳಗಡೆನೆ ಬಂದಿರೋದ್ರಿಂದ ನಾನು ಉದ್ದಿನ ದೋಸೆಯನ್ನು ತಿಂತಾಯಿಲ್ಲ, ಅಕ್ಕಿ ದೋಸೆಯನ್ನು ಮಾಡಿಕೊಡ್ತಾಯಿದ್ರು. ಸೊ ನಾನು ಸ್ವಲ್ಪ ಒಳಗೆಲ್ಲ ಹೋಗಿ ಕೆಲಸ ಮಾಡೋ ಟೈಮ್ ಆದರೆ ಮೈಥಿಲಿನ ಹೀಗೆ ಬಿಟ್ಬಿಟ್ಟು ಹೋಗಿರ್ತೀನಿ. ಏನು ಟಚ್ ಮಾಡಬೇಡ, ಕೈಗಳನ್ನು ಹಿಂದಿಟ್ಕೋ, ಕನ್ನಿಕನ ಮುಟ್ಟಬೇಡ ಅಂತ 10 ಸಲ ಹೇಳಿದ್ರೆ ಅವಳು ಮುಟ್ಟದೇ ಇರ್ತಾಳೆ. ಇಲ್ಲಾಂದರೆ ಕೆನ್ನೆ ಮುಟ್ಟೋದು, ಕೆನ್ನೆ ಪ್ರೆಸ್ ಮಾಡೋದು, ಕೈ ಪ್ರೆಸ್ ಮಾಡೋದು, ಕಾಲು ಪ್ರೆಸ್ ಮಾಡೋದು ಅವರಿಗೂ ಕೂಡ ಗೊತ್ತಾಗೋದಿಲ್ಲ ಅಲ್ವಾ. ಇಬ್ಬರು ಕೂಡ ಚಿಕ್ಕವರೇ ಆಗಿರೋದ್ರಿಂದ ಸ್ವಲ್ಪ ಜಾಗ್ರತೆ ಎಲ್ಲ ಇರಬೇಕು. ಇಲ್ಲಿ ನನಗೆ ಅತ್ತೆ ತೆಳುವ ದೋಸೆ ಆಗಿರೋದ್ರಿಂದ 3 ದೋಸೆ ಹಾಗೆ ಬೆಲ್ಲ ತುಪ್ಪವನ್ನು ಕೊಡ್ತಾರೆ. ಹಾಗೆಯೇ ಒಂದು ದೊಡ್ಡ ಲೋಟದಲ್ಲಿ ಕಾಫಿ. ಇದರಿಂದ ಫೀಡ್ ಮಾಡಿಸೋಂಥ ತಾಯಂದ್ರಿಗೆ ಹಾಲು ಹೆಚ್ಚಿಗೆ ಆಗುತ್ತೆ. ಸೊ ಎಲ್ರಿಗೂ ಗೊತ್ತಿರ್ಬೋದು. ಹಾಗೆಯೇ ತಿಂಡಿ ತಿಂದ್ಕೊಂಡು ಇಲ್ಲಿ ಬಟ್ಟೆಗಳನ್ನೆಲ್ಲ, ಒಣಗಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಸೊ ನಾನು ಬಿಟ್ಟಿರೋ ಚೂಡಿದಾರೆಲ್ಲ ಈ ಥರ ಕಟ್ ಮಾಡಿ ಸೈಡ್ ಅಂಚೆಲ್ಲ ಹೊಲಿದು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗತ್ತೆ ಮಕ್ಕಳನ್ನು ಎತ್ಕೊಳ್ಳೋದಕ್ಕೆ. ನಾನು ಯಾವುದೇ ರೀತಿ ಡೈಪರನ್ನು ಯೂಸ್ ಮಾಡೋದಿಲ್ಲ, ಹೊರಗಡೆ ಹೋದಾಗ ಅನಿವಾರ್ಯತೆ ಇದ್ದರೆ ಮಾತ್ರನೇ. ಈ ಥರ ಒಂದು ಕ್ರಾಸ್ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ಇದನ್ನ ತಲೆ ಒಳಗಡೆ ಕಟ್ಟಿ ಆಮೇಲೆ ಟೊಪ್ಪಿಯನ್ನು ಕಟ್ತೀನಿ. ಹಾಗೆ ಈ ಥರ ಕಟ್ಟೋದ್ರಿಂದ, ಇದು ಕೂಡ ಕ್ರಾಸ್ ಬಟ್ಟೆ, ಇದನ್ನು ಹೊಟ್ಟೆಗೆ ಕಟ್ಟೋದ್ರಿಂದ ಹೊಟ್ಟೆ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ನಾನೇ ಕನ್ನಿಕಾಗೆ ಹೊಲಿದಿರೋಂಥ ಟಾವೆಲ್ ಅಂತ ಹೇಳ್ಬೋದು. ಪ್ಯೂರ್ ಕಾಟನ್ ಸ್ಯಾರಿ ಇತ್ತು, ಅದನ್ನು ಕಟ್ ಮಾಡಿ ಚೆನ್ನಾಗಿ ಹೊಲಿದಿದ್ದೀನಿ. ಏನೋ ಖುಷಿಯಾಗತ್ತೆ ಈ ಥರ ಬಟ್ಟೆಯನ್ನೆಲ್ಲ ಹೊಲಿದ್ರೆ.
ನನಗೆ ತುಂಬ ಇಷ್ಟ ಈ ಥರ ಅವರಿಗೆ ಕರ್ಚೀಫ್ ಆಗಿರ್ಬೋದು, ಟಾವೆಲ್ಸ್ ಆಗಿರ್ಬೋದು, ಆಮೇಲೆ ಈ ಥರ ಬಟ್ಟೆ ಇದನ್ನೆಲ್ಲ ಹೊಲಿಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮೈಥಿಲಿ ಹುಟ್ಟಿದಾಗ ಇನ್ನೊಂದು ಆಪ್ಷನ್ ಇತ್ತು, ಇನ್ನೊಂದು ಮಗು ಬರುತ್ತೆ, ಹಾಗೆ ಮಾಡೋಣ ಹೀಗೆ ಮಾಡೋಣ, ಅಷ್ಟು ಎಂಜಾಯ್ ಮಾಡೋಣ ಇಷ್ಟು ಎಂಜಾಯ್ ಮಾಡೋಣ. ಮತ್ತು ಒಂದನೇ ಮಗುದಲ್ಲಿ ಸ್ವಲ್ಪ ಹೆದರಿಕೆ ಎಲ್ಲ ಇರುತ್ತೆ, ತುಂಬ ನಾವು ಎಂಜಾಯ್ ಮಾಡಿರೋದಿಲ್ಲ. ಬಟ್ ಇವಾಗ ಕನ್ನಿಕಾ ಎರಡನೇದು, ಇಲ್ಲಿಗೆ ಮುಗೀತು. ಇನ್ನು ಮಕ್ಕಳು ನಮ್ಮದು ಅಂತ ಮಕ್ಕಳಂತೂ ಇರೋದಿಲ್ಲ, ಇಷ್ಟು ಹತ್ತಿರ ಮಕ್ಕಳು ಅಂತ ಇರೋದಿಲ್ಲ ಅಂತ ಹೇಳಿ ಹೇಗೆ ಬೇಕೋ ಹಾಗೆ ಎಂಜಾಯ್ ಮಾಡ್ಕೊಳ್ಳೋದು ಅಷ್ಟೇ. ಹಾಗೆಯೇ ಇಲ್ಲಿ ಮೈಥಿಲಿ ಕೂಡ ನನಗೆ ಬಟ್ಟೆ ಮಡ್ಚೋದಕ್ಕೆಲ್ಲ ಹೆಲ್ಪ್ ಮಾಡ್ತಾಳೆ. ನಾನು ಒಂದು ಟಬ್ ಮಾಡಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಬಟ್ಟೆಯನ್ನು ಹಾಕಿ ಆಮೇಲೆ ಕನ್ನಿಕಾ ಮಲಗಿ ಎದ್ದ ನಂತರ ಅವಳಿಗೆ ಹಾಕುವಂಥ ಬಟ್ಟೆ, ಆಮೇಲೆ ಮೈಥಿಲಿಗೆ ಸ್ನಾನ ಆದ ನಂತರ ಯಾವ ಬಟ್ಟೆ, ಅದನ್ನೆಲ್ಲ ಈ ಥರ ಟಬ್ಬಲ್ಲಿ ಇಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಅವಳ ಕಬರ್ಡಲ್ಲಿ ಎಲ್ಲ ಇಟ್ಟರೆ ತೆಗಿಯೋದಕ್ಕೇ ನನಗೆ ಒಂದು ತಾಸು ಮೇಲೆ ಬೇಕಾಗುತ್ತೆ. ತುಂಬಾ ಬಟ್ಟೆ ಇದೆ ಮೈಥಿಲಿ ಹತ್ರ ಆಗಿರ್ಬೋದು, ಕನ್ನಿಕಾ ಹತ್ರ ಆಗಿರ್ಬೋದು. ಕೆಲವು ಸಲ ನನಗೆ ಬಟ್ಟೆನೆಲ್ಲ ನೋಡಿ ಓಡಿ ಹೋಗ್ಬಿಡೋಣ ಅಂತ ಅನಿಸುತ್ತೆ, ಇವ್ರ ಬಟ್ಟೆ ಸರಿ ಮಾಡಿ ಇಡೋದಕ್ಕೇ ಆಗೋದಿಲ್ಲ ಅಂಥೇಳಿ. ಸೊ ಇವಾಗ ಕನ್ನಿಕಾಗೆ ನಾನು ಫೀಡ್ ಮಾಡಿಸಿ ಅದಾದ ನಂತರ ಅವಳಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಇವಾಗ ಸುಮಾರು ಟೈಮ್ 10, 10:30 ಆಗಿರುತ್ತೆ. ಮಕ್ಕಳ ವಿಷಯ ಏನಪ್ಪ ಅಂದರೆ ಯಾವುದು ಪ್ಲ್ಯಾನ್, ಮಕ್ಕಳು ಅವ್ರ ಪಾಡಿಗೆ ಹೇಳ್ತಾರೆ, ಅವ್ರ ಪಾಡಿಗೆ ಮಲ್ಗ್ತಾರೆ, ಅದಕ್ಕೆ ಅವ್ರ ಜೀವನ ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ನೋಡಿ, ನಾನಿಲ್ಲಿ ಚೆನ್ನಾಗಿ ಕೊಬ್ಬರಿ ಎಣ್ಣೆಯನ್ನು, ಮನೆಯಲ್ಲೇ ತಯಾರಿಸಿದ ಕೊಬ್ಬರಿ ಎಣ್ಣೆಯನ್ನು ಚೆನ್ನಾಗಿ ಕೈ ಕಾಲು ಇಡೀ ಬಾಡಿಗೂ ಕೂಡ ಮಸಾಜ್ ಮಾಡಿಸಿ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಒಂದು 20ರಿಂದ 25 ನಿಮಿಷ ಮಸಾಜ್ ಮಾಡ್ತೀನಿ, ತಲೆಗೆಲ್ಲ ಎಣ್ಣೆ ಹಚ್ಚಿ. ಅದಾದ ನಂತರ ಸ್ನಾನ ಮಾಡಿಸ್ಕೊಂಡು ಬರೋದು ಅವಳನ್ನ. ಚೆನ್ನಾಗಿ ಮೈಯೆಲ್ಲ ಒರೆಸಿ ಧೂಪ ಹಾಕಿ ಪೌಡ್ರ್ ಹಚ್ಚಿ ಮಲಗಿಸ್ತೀವಿ. ಹಾಗೆಯೇ ನಮ್ಮ ಅತ್ತೆ ದೃಷ್ಟಿ ಕೂಡ ತೆಗಿತಾರೆ. ಇದು ಯಾವುದು ಮಿಸ್ ಆಗೋದಿಲ್ಲ. ಡೈಲಿ ಇದೇ ರುಟೀನ್ ಇರುತ್ತೆ. ಸ್ನಾನ, ಎಣ್ಣೆ, ಆಯಿಲ್ ಮಸಾಜು ಇದೆಲ್ಲ ಇದ್ದೇ ಇರುತ್ತೆ. ಧೂಪ ಆಗಿರ್ಬೋದು ಎಲ್ಲ ಕೂಡ ಹಾಗೆ ಇರುತ್ತೆ. ನಮಗೇನಾದರೂ ಹೆಚ್ಚು ಕಡಿಮೆ ಆದರೂ ಏನೂ ಆಗೋದಿಲ್ಲ. ಇದೆಲ್ಲ ಯಾವುದು ಮಕ್ಕಳಿಗೆ ಮಿಸ್ ಆಗೋದಿಲ್ಲ. ಸೊ ಅವಳಿಗೆ ನಾನು ಈ ಥರ ಒಂದು ಸಣ್ಣ ಚಡ್ಡಿಯನ್ನು ಹಾಕಿ ಮೇಲಿಂದ ಒಂದು ಬಟ್ಟೆಯನ್ನು ಕಟ್ಟಿ ಮಲಗಿಸ್ತೀನಿ. ಅದು ಚೆನ್ನಾಗಿ ಟೈಟಾಗಿ ಕಟ್ಟಿ ಮಲಗಿಸಿದ್ರೆ ಅವಳು ಕೂಡ ಒಂದೆರಡು ತಾಸು ಹಾಗೂ ಹೀಗೂ ಮಲಗ್ತಾಳೆ. ಮೈಥಿಲಿಗೆ ಕಂಪೇರ್ ಮಾಡಿದ್ರೆ ಕನ್ನಿಕಾಗೆ ನಿದ್ದೆ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಅವಳು ಬೇಗ ಎದ್ದುಬಿಡ್ತಾಳೆ ಆಟ ಆಡಬೇಕು ಅಂತ ಹೇಳಿ.
ನಾನು ತುಂಬ ಲಕ್ಕಿ, ನನಗೆ ಜೀವನದಲ್ಲಿ ಇನ್ನೇನಿಲ್ಲ ಅಂತ ಅನಿಸುತ್ತೆ ಕೆಲವು ಸಲ. ಯಾಕೆ ಅಂದರೆ ತಂದೆ ತಾಯಿ ಹಾಗೆ ನೋಡ್ಕೊಳ್ಳೋ ಅತ್ತೆ ಮಾವ, ಬಂಗಾರದಂಥ ಗಂಡ, ಎರಡು ಮುದ್ದಾದ ಮಕ್ಕಳಿರುವಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಜೀವನ. ಇವರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗೋದೊಂದೇ ಇನ್ನು ನನ್ನ ಕೆಲಸ ಅಂತ ಅನಿಸುತ್ತೆ, ಬಿಟ್ಟರೆ ಮತ್ತೇನೂ ಇಲ್ಲ. ಒಳ್ಳೆ ಗಂಡ ಎಷ್ಟೋ ಹೆಣ್ಣಿಗೆ ಸಿಗ್ಬೋದು, ಆದರೆ ಒಳ್ಳೆ ಅತ್ತೆ ಮಾವ ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು. ನಾನಂತೂ ಆ ವಿಷಯದಲ್ಲಿ ತುಂಬಾ ಪುಣ್ಯ ಮಾಡಿದ್ದೆ ಅಂತ ಹೇಳ್ಬೋದು. ನನ್ನ ಅತ್ತೆ ಮಾವ ಅಂತೂ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನಂತೂ ಇಂಥ ಅತ್ತೆ ಮಾವನ ಪಡೆಯೋದಕ್ಕೇ ಪುಣ್ಯ ಮಾಡಿದ್ದೆ ಅಂತ ಹೇಳ್ಬೋದು. ಸೊ ಇವಾಗ ಕನ್ನಿಕನ ಕೆಲಸ ಒಂದು ಹಂತಕ್ಕೆ ಮುಗಿದ ನಂತರ ಇವಾಗ ಇಲ್ಲಿ ಮೈಥಿಲಿಗೆ ಸ್ನಾನ ಮಾಡಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೂ ಕೂಡ ಸ್ನಾನವನ್ನು ಮಾಡಿಸಿ ಮೈಯನ್ನು ಒರೆಸಿ, ಅವಳು ಇವಾಗ ಕನ್ನಿಕಾಗೆ ಮಾಡೋ ಹಾಗೆ ನನಗೂ ಕೂಡ ಧೂಪ ಹಾಕಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಅವಳಿಗೆ ಧೂಪ ಹಾಕಿ ಹಾಕಿ ಡೈಲಿ ಒಂದೊಂದು ಮಂಡೆಯನ್ನು ಸುಡ್ತಾ ಇದ್ದೀನಿ ಗೊತ್ತಾಗ್ದೇನೆ. ಅದೇ ಹೇಳ್ತಾ ಇದ್ದೆ, ಇದೇ ರೀತಿ ನಿನಗೆ ದಿನಾ ಧೂಪವನ್ನು ಹಾಕಿದ್ರೆ ನಾನು ಮಂಡೆಯನ್ನು ಸುಟ್ಟೇ ಬಿಡ್ತೀನೇನೋ ಅಂತ ಹೇಳಿ ತಮಾಷೆ ಮಾಡ್ತಾ ಇರ್ತೀನಿ. ಅವಳ ಮಂಡೆ ಸ್ವಲ್ಪ ಉದ್ದ ಇರೋದ್ರಿಂದ ಆ ಧೂಪಕ್ಕೆ ಸಿಕ್ಕಿ ಸುಟ್ಟು ಹೋಗ್ತಾಯಿತ್ತು. ಸೊ ಇವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಧೂಪನ ಹಾಕ್ತಾಯಿದ್ದೀನಿ. ಕೂದಲೆಲ್ಲ ಕೆಂಡಕ್ಕೆ ಸಿಗದೆ ಇರೋ ಹಾಗೆ ಚೆನ್ನಾಗಿ ಧೂಪವನ್ನು ಹಾಕಿದ್ರೆ ಅವಳಿಗೂ ತುಂಬ ಖುಷಿಯಾಗುತ್ತೆ. ಅವಳಿಗೆ ಚೆನ್ನಾಗಿ ಮೈ ಒರೆಸಿ ಅವಳಿಗೂ ಕೂಡ ಪೌಡ್ರ್ ಹಚ್ಚಿ ಅವಳಿಗೆ ಡ್ರೆಸ್ ಹಾಕಿಬಿಟ್ಬಿಟ್ರೆ ಅವಳದ್ದು ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಅವಳಿಗೇನಾದರೂ ತಿನ್ನೋಕೆ ಕೊಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ಬರ್ಬೋದು, ಏನಾದರೂ ಒಳಗಡೆ ಕೆಲಸ ಮಾಡ್ಬೋದು. ಹಾಗೆಯೇ ನಮಗೆ ಇಲ್ಲಿ ನಮ್ಮ ಅತ್ತೆ ಕನ್ನಿಕನ ಸ್ನಾನ ಮಾಡಿಸೋದಕ್ಕೆ ಅಂತ ಬರ್ತಾರೆ, ನೀರು ಹಾಕೋದಕ್ಕೆ. ಆಮೇಲೆ ಅವರು ಅಡುಗೆ ಮನೆ ಕೆಲಸಕ್ಕೆ ಬರ್ತಾರೆ. ಆ ಟೈಮಲ್ಲಿ ನಾನು ಮೈಥಿಲಿನ ಸ್ನಾನ ಮಾಡಿಸ್ಕೊಂಡು ಅದಾದಮೇಲೆ ಏನಾದರೂ ಅಡುಗೆ ಕೆಲಸ ಇದ್ದರೆ ನಾನು ಸ್ನಾನ ಮಾಡಿಕೊಂಡು ಅಡುಗೆ ಕೆಲಸಕ್ಕೆ ಬರ್ತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ನಾನಂತೂ ಈ ಸಲ ತುಂಬಾ ಆ್ಯಕ್ಟಿವ್ ಆಗಿದ್ದೀನಿ, ಸಖತ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಹೀಗಿರೋದ್ರಿಂದನೇ ಬಹುಶಃ ನಾನು ಆರಾಮಾಗಿರೋದು.
ಅಯ್ಯೋ, ಜೋಕಾಲಿ ಇಲ್ಲೇ? ಮೈಥಿಲಿ, ಈ ಬೆಡ್ ಮೇಲೆ ಇಲ್ಲೇ? ಅಯ್ಯೋ ದೇವ್ರೇ, ಇಲ್ಲಾಂದ್ರೆ ತೊಟ್ಟಿ ಬಿದ್ದಿದ್ದು. ಮೈಥಿಲಿ, ಎಲ್ಲೋದೆ? ಇಲ್ಲಿ ಎಲ್ಲೋದು? ಆ? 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 ಮೆಟ್ಲ, ಮೆಟ್ಲ, ಹೊಟ್ಟೆ ಮೆಟ್ಲ, ಮೆಟ್ಲ ಹೊಟ್ಟೆ. ಎಂತ ಮಾಡ್ತಾ ಇದ್ದೆ? ಅದಕ್ಕೆ ಕುಂತಿದ್ದೆ.
ಹಾಗೆಯೇ ಇವತ್ತೊಂದು ಸಿಂಪಲ್ ತಂಬುಳಿ ಮಾಡೋದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆಗೆ ಉದ್ದಿನಬೇಳೆ ಹಾಗೆಯೇ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಬೇವಿನ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಇದರ ಹಸಿ ವಾಸನೆ ಎಲ್ಲ ಏನೂ ಇರಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕು ಇದೆಲ್ಲ ಐಟಮ್ಸು. ಹಸಿ ವಾಸನೆ ಇದ್ದರೆ ತಂಬುಳಿ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಇದನ್ನು ನಾವು ಕಾಯಿ ಜೊತೆ ನೈಸಾಗಿ ರುಬ್ಕೊಳ್ಬೇಕು. ಸೊ ನೈಸಾಗಿ ರುಬ್ಕೊಂಡು ರುಚಿಗೆ ಬೇಕಾಗೋಷ್ಟು ಉಪ್ಪು ಹಾಗೆಯೇ ಒಂದೆರಡು ಸೌಟು ಆಗುವಷ್ಟು ಮಜ್ಜಿಗೆಯನ್ನು ಹಾಕಿ, ಮತ್ತು ಮೇಲೊಂದು ಸಾಸಿವೆ ಕಾಳು, ಜೀರಿಗೆ ಹಾಗೆಯೇ ಬೇವಿನ ಸೊಪ್ಪಿನ ಒಗ್ಗರಣೆ ಕೊಟ್ಬಿಟ್ರೆ ಮಸ್ತಾಗಿರುವಂಥ ಒಂದು ತಂಬುಳಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗತ್ತೆ. ಬೇವಿನ ಸೊಪ್ಪು ಯಾರಿಗೆಲ್ಲ ಸೇರೋದಿಲ್ಲ ಅಲ್ವಾ, ಈ ತಂಬುಳಿಯನ್ನು ಮಾಡಿದ್ರೆ ಇದು ಬೇವಿನ ಸೊಪ್ಪಿನ ತಂಬುಳಿ ಅಂತಲೇ ಅನಿಸೋದಿಲ್ಲ, ಉದ್ದಿನ ಬೇಳೆ ತಂಬುಳಿ ಅಂತ ಅನಿಸುತ್ತೆ. ಸೊ ಇದಿಷ್ಟು ಮಾಡಿಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡು ಮೈಥಿಲಿ ಜೊತೆ ಆಟ ಆಡೋದಕ್ಕೆ ಅಂತ ಬಂದೆ. ಸೊ ಇದೆಲ್ಲದರ ಜೊತೆ ನಮ್ಮ ಸೇಫ್ಟಿ ಕೂಡ ನಾವು ನೋಡ್ಕೊಳ್ಬೇಕು ಅಲ್ವಾ. ಈ ಟೈಮಲ್ಲಿ ಜ್ವರ ಎಲ್ಲ ಬರಬಾರ್ದು. ವೆದರ್ ಅಂತೂ ತುಂಬ ಕೆಟ್ಟದಾಗಿದೆ, ಒಂದಿನ ಮಳೆ, ಒಂದಿನ ಚಳಿ, ಒಂದಿನ ಗಾಳಿ, ಒಂದಿನ ಬಿಸಿಲು ಅಂತ. ಸೊ ಹಾಗಾಗಿ ಕಿವಿಗೆ ಹತ್ತಿಯನ್ನೆಲ್ಲ ಹಾಕ್ಕೊಬಿಟ್ಟೆ.
ಹಾಕ್ತಾ ಇದ್ದೆ, ಬೆಣ್ಣೆ ತೆಗಿತಾ ಇದ್ದೆ.
ಎಂತೆಂತ ಆಸೆ?
ಆಸೆ ಬೀನ್ಸ್ ಹುಳಿ, ಕಡೆಗೆ ಒಂದಿ ಕಸೆಕಾಯಿ ಪಲ್ಯ.
ಹ್ಞೂ. ಇದು ಬಂದ್ ಮಾಡ್ಲ?
ಟೊಮೆಟೊ ಹಸಿ.
ನೀರಕ್ಕವ.
ಬೆಂದ್ರೆ.
ಬಂದ್.
ಟೊಮೆಟೊ ಹಸಿ.
ಹ್ಞೂ.
ಕಡೆಗೆ ಮತ್ತೊಂದು ಎಂತದೆ, ಬೇನ್ ಸೊಪ್ಪಿನ ತಂಬುಳಿ.
ಯಾ, ಅನ್ನ.
ಅನ್ನ.
ಸರಿ.
ಅಷ್ಟೇ.
ಸೊ ಇದಿಷ್ಟ ಆದ ನಂತರ ನಾನು ಕೂಡ ಮೈಥಿಲಿ ಜೊತೆ ಹಾಗೇ ಒಂದು ಸ್ವಲ್ಪ ಮಲ್ಕೊಂಡು ಕುತ್ಕೊಂಡು ಆಟ ಆಡೋದು ಅಷ್ಟೇ. ಏನಾದರೂ ಅಡುಗೆ ಕೆಲಸ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ನಂದೇನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮೈಥಿಲಿ ಜೊತೆ ಆಟ ಆಡ್ತೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.